ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ಸುಂದರವಾದ ಕಥೆಯನ್ನು ಹೇಳ್ತೀನಿ. ಕೆಲವೊಮ್ಮೆ ನಾವು ಅಪೇಕ್ಷೆ ಪಟ್ಟಿದ್ದು ದೊರೆತಿಲ್ಲ ಅಂತ ಬೇಸರ ಪಟ್ಕೋತೀವಿ. ಇನ್ನು ಕೆಲವೊಮ್ಮೆ ನಾವು ಅಪೇಕ್ಷೆ ಪಟ್ಟಿದ್ದು ದೊರೆತಿಲ್ಲ ಅಂತ ಅಂದ್ಕೊಳ್ಳೋತಿರ್ಬೇಕಾದ್ರೆ ಅಪೇಕ್ಷಿಸಿದ್ದೇ ನಮಗೆ ದೊರೆಯುತ್ತೆ. ಪ್ರವೀಣ್ ಸೂದ್ ಈಗಾಗಲೇ ಭಾರತೀಯ ಸೈನ್ಯದಲ್ಲಿ ಮೇಜರ್ ಆಗಿ ಬಡ್ತಿ ಪಡೆದಿದ್ದಾನೆ. ಇಪ್ಪತ್ತೆಂಟು ವರ್ಷದ ಸ್ಫುರದ್ರೂಪಿ ಯುವಕ ಪ್ರವೀಣ್ ಮುಂಬೈನ ವಿಕ್ಟೋರಿಯಾ ಟರ್ಮಿನಸ್ ರೈಲ್ವೆ ನಿಲ್ದಾಣದ ಒಂದನೇ ಪ್ಲಾಟ್ಫಾರ್ಮ್ನ ಬೆಂಚಿನ ಮೇಲೆ ಕುಳಿತಿದ್ದಾನೆ. ಕ್ಷಣ ಕ್ಷಣಕ್ಕೂ ಗಡಿಯಾರ ನೋಡ್ತಾ ಇದ್ದಾನೆ. ಕೈಯಲ್ಲಿ ಒಂದು ನೀಲಿ ಬಣ್ಣದ ಹೊದಿಕೆ ಹಾಕಿದ ಪುಸ್ತಕವಿದೆ. ಏಳು ಗಂಟೆಗೆ ಒಂದು ನಿಮಿಷವಿರಬೇಕಾದ್ರೆ ಆತ ಎದ್ದು ನಿಂತು ತನ್ನ ಮಿಲಿಟರಿ ಸಮವಸ್ತ್ರವನ್ನು ಸರಿ ಮಾಡಿಕೊಂಡ. ಮುಂದೆ ನಡೆದ. ಬಹುಶಃ ಇನ್ನೊಂದು ನಿಮಿಷದಲ್ಲಿ ಆತ ತನ್ನ ಪ್ರೀತಿಯ ಹುಡುಗಿಯನ್ನ ಮೊದಲನೆಯ ಬಾರಿಗೆ ನೋಡೋನಿದ್ದಾನೆ. ಆಕೆಯ ಹೆಸರು ಆತನಿಗೆ ಗೊತ್ತು, ಆದರೆ ಆಕೆ ಹೇಗೆ ಇದ್ದಾಳೆ ಅನ್ನೋದು ಗೊತ್ತಿಲ್ಲ. ಆದರೆ ಒಂದು ಗೊತ್ತಾದ ವಿಷಯವೇನೆಂದರೆ ಆಕೆಯ ಕೈಯಲ್ಲಿ ಒಂದು ಕೆಂಪು ಗುಲಾಬಿ ಹೂವಿರ್ತದೆ ಅಂತ. ಆಕೆಯ ಪರಿಚಯವಾದದ್ದು ಒಂದು ವಿಚಿತ್ರ. ಪ್ರವೀಣ್ ಕಳೆದ ವರ್ಷ ರಸ್ತೆಯ ಪಕ್ಕದ ಪುಸ್ತಕದ ಅಂಗಡಿಯಿಂದ ಒಂದು ಪುಸ್ತಕವನ್ನು ಕೊಂಡ. ಪುಸ್ತಕದ ತುಂಬೆಲ್ಲ ಅಂಚಿನಲ್ಲಿ ಯಾರೋ ಸುಂದರವಾದ ಅಕ್ಷರಗಳಲ್ಲಿ ತಮ್ಮ ಅಭಿಪ್ರಾಯಗಳನ್ನು ಬರೆದಿದ್ದಾರೆ. ಆ ಮಾತುಗಳು ತುಂಬ ಪ್ರಬುದ್ಧವಾದವು. ಇದರ ಮಾಲೀಕರು ಮೊದಲು ಯಾರಾಗಿದ್ದಿರಬಹುದು ಅಂತ ಮೊದಲ ಪುಟ ತಿರುಗಿಸಿ ನೋಡಿದ್ರೆ ಅದೇ ಸುಂದರವಾದ ಅಕ್ಷರಗಳಲ್ಲಿ ಅಕ್ಷತಾ ಗೋಸ್ವಾಮಿ ಅಂತ ಬರೆದಿತ್ತು. ಅವರನ್ನು ಸಂಪರ್ಕಿಸೋದು ಹೇಗೆ ಅಂತ ತಿಳಿಲಿಲ್ಲ. ಕೊನೆಯ ಪುಟದಲ್ಲಿ ಯಾವುದೋ ಫೋನ್ ನಂಬರ್ ಬರೆದಿತ್ತು. ಅದರ ಮೂಲಕ ಇನ್ನೊಂದೆರಡು ಫೋನ್ಗಳ ಸಂಖ್ಯೆಗಳನ್ನು ತಲುಪಿ ಕೊನೆಗೆ ಅಕ್ಷತಾಳನ್ನು ಸಂಪರ್ಕಿಸಿದ. ತಾನು ಅವಳ ಅಭಿಪ್ರಾಯಗಳನ್ನು ಮೆಚ್ಚುವುದಾಗಿಯೂ ಅವಳನ್ನು ಭೇಟಿಯಾಗಲಿಕ್ಕೆ ಬಯಸುವುದಾಗಿಯೂ ತಿಳಿಸಿದ. ಮುಂದಿನ ಸೋಮವಾರ ಸಂಜೆ ಭೇಟಿಯಾಗುವುದಂತ ತೀರ್ಮಾನ ಆಯಿತು. ಆದರೆ ಮಾರನೇ ದಿನವೇ ಅವನಿಗೆ ಕಾರ್ಗಿಲ್ಗೆ ಹೋಗಲಿಕ್ಕೆ ಕರೆ ಬಂತು. ಅಲ್ಲಿಂದಲೇ ಪತ್ರಗಳ ಮೂಲಕ ವ್ಯವಹಾರ ನಡೀತು. ಆಕೆಯ ಪ್ರತಿಯೊಂದು ಪತ್ರವು ಪ್ರವೀಣನಿಗೆ ಮರುಭೂಮಿಯಲ್ಲಿನ ಮರಗಳಂತೆ ಇದ್ದು ಪ್ರೇಮ ಚಿರು ಚಿಗುರ್ತಾ ಇತ್ತು. ಆಕೆಯ ಒಂದು ಭಾವಚಿತ್ರವನ್ನು ಕೇಳಿ ಆತ ಪ್ರಶ್ನಿಸಿದ. ಆಗ ಅವಳು, ನಿನಗೆ ಭಾವಚಿತ್ರ ಯಾಕೆ, ಪ್ರೀತಿ ದೈಹಿಕ ಸೌಂದರ್ಯವನ್ನು ಮೀರಿದ್ದು ಅಂತ ನಿರಾಕರಿಸಿಬಿಟ್ರು. ಒಂದು ವರ್ಷ ಹೀಗೆಯೇ ಕಳೆದ ಮೇಲೆ ಪ್ರವೀಣನಿಗೆ ಮತ್ತೆ ಮುಂಬೈಗೆ ವರ್ಗಾವಣೆಯಾಯಿತು. ನಿನ್ನನ್ನು ಎಲ್ಲಿ ಹೇಗೆ ನೋಡೋದು ಅಂತ ಅಂದಾಗ ಆಕೆ ಹೇಳಿದ್ದು ಈ ಸ್ಥಳ, ಮುಂಬೈನ ವಿಕ್ಟೋರಿಯಾ ಟರ್ಮಿನಸ್ನ ಒಂದನೇ ಪ್ಲಾಟ್ಫಾರ್ಮ್ನ ಮೂರನೇ ಬೆಂಚಿನ ಹತ್ತಿರ. ಸಾಯಂಕಾಲ ಏಳು ಗಂಟೆಗೆ ಅವನೀಗ ಕೆಂಪು ಗುಲಾಬಿ ಹೂವನ್ನು ಹಿಡಿದು ಹುಡುಗಿಗಾಗಿ ಹುಡುಕ್ತಾ ಇದ್ದಾನೆ.
ಆಗಲೇ ಬಂದಳು ತಿಳಿ ಹಸಿರು ಬಣ್ಣದ ಸುಂದರವಾದ ಸೀರೆಯನ್ನುಟ್ಟ ಅತಿ ಸುಂದರಳಾದ ಹುಡುಗಿ ಅವನೆಡೆಗೆ. ಪ್ರವೀಣನ ಹೃದಯದ ಬಡಿತ ನಿಂತಿತು. ತಾನು ಒಂದು ವರ್ಷ ತಡೆದದ್ದು ಸಾರ್ಥಕ ಆಯಿತು ಅಂದ್ಕೊಂಡ. ಆ ಹುಡುಗಿ ಇವನ ಮುಂದೆ ಬಂದು ಬೆಳದಿಂಗಳಿನಂತೆ ನಕ್ಕು ಸೈನಿಕರಿಗೆ ಪ್ರಣಾಮಗಳು ಅಂತ ಹೇಳಿ ಮುಂದೆ ನಡೆದು ಹೋಗ್ಬಿಟ್ಲು. ಆಕೆಯಲ್ಲಿ ಕೆಂಪು ಗುಲಾಬಿ ಇಲ್ಲ. ಅವಳ ಹಿಂದೆ ಒಬ್ಬ ಮಧ್ಯ ವಯಸ್ಸಿನ ಮಹಿಳೆ ನಿಂತಿದ್ದಾರೆ. ಅವರ ಕೈಯಲ್ಲಿ ಕೆಂಪು ಗುಲಾಬಿ. ಆಕೆ ತುಂಬ ದಪ್ಪ ಹೆಂಗಸು. ಬಿಳಚಿ ಹೋದ ಮುಖದಲ್ಲಿ ದುಃಖದ ಛಾಯೆ ಕಾಣ್ತಿದೆ. ಇವನ ಉತ್ಸಾಹವೇ ಒಂದೇ ಸಮನೆ ಇಳಿದು ಹೋಯಿತು. ಹಾಗಾದರೆ ಈಕೆಯೇ ಅಕ್ಷತಾ, ಇದು ಪ್ರೀತಿ ಆಗೋದು ಸಾಧ್ಯವೇ ಇಲ್ಲ. ಇದಕ್ಕಾಗಿ ಆಕೆ ತನ್ನ ಭಾವಚಿತ್ರವನ್ನು ಕಳಿಸ್ಲಿಲ್ಲ ಅಂದ್ಕೊಂಡ. ಆಯಿತು, ಪ್ರೀತಿ ಅಲ್ಲದಿದ್ದರೂ ಗೌರವದಿಂದ ಈ ಸಂಬಂಧವನ್ನು ಬೆಳೆಸೋಣ ಅಂತ ಆಕೆ ಹತ್ತಿರ ಹೋಗಿ, ನೀವು ಅಕ್ಷತಾ ಗೋಸ್ವಾಮಿ ಅಲ್ಲವೇ ಅಂತ ಅಂದ. ಆಕೆ ಕಣ್ಣರಳಿಸಿ, ಇಲ್ಲ ನಾನಲ್ಲ, ಅಲ್ಲಿ ನಗ್ತಾ ನಿಂತಿದ್ದಾಳಲ್ಲ ಹಸಿರು ಸೀರೆಯ ಹುಡುಗಿ, ಆಕೆ ಅಕ್ಷತಾ. ಆಕೆಯೇ ನನಗೆ ಈ ಹೂ ಕೊಟ್ಟು ನಿಲ್ಲಿಸಿದ್ದು, ಅದು ನಿಮ್ಮನ್ನ ಪರೀಕ್ಷೆ ಮಾಡಲಿಕ್ಕೆ ಅಂತ ಅಂದ್ಲು. ತಿರುಗಿ ನೋಡಿದರೆ ಅದೇ ಹುಡುಗಿ ನಗುತ್ತಾ ಮರಳಿ ಬಂದು ಇವನ ಕೈಯನ್ನ ಹಿಡಿದ್ಲು. ಆತ್ಮೀಯರೇ, ಇದೆಷ್ಟು ಸೊಗಸಾದ ಕತೆ ನೋಡಿ. ನಮ್ಮ ಜೀವನದಲ್ಲಿಯೂ ಕೆಲವೊಮ್ಮೆ ನಾವು ಅಪೇಕ್ಷಿಸಿದ್ದು ಬೇರೆಯಾಗಿದ್ದು ದೊರೆತದ್ದು ಮತ್ತೊಂದಾದಂತೆ ತೋರುತ್ತೆ. ಆದರೆ ನಮ್ಮ ಸಂಬಂಧಗಳನ್ನು ಆದರ್ಶಗಳ ಮೇಲೆ ಪ್ರಾಮಾಣಿಕವಾಗಿ ಪಾಲಿಸಿದ್ದೇ ಆದರೆ ನಾವು ಅಪೇಕ್ಷಿಸಿದ್ದೇ ದೊರೆತದೆ ಅಂತ ಹೇಳಲಿಕ್ಕೆ ಈ ಕಥೆಯನ್ನು ಹೇಳಿದೆ. ಕತೆ ಇಷ್ಟ ಆಯಿತು, ಅರ್ಥ ಕೂಡ ಆಯಿತು ಅಂತ ಭಾವಿಸ್ತೀನಿ. ನಮ್ಮ ಚಾನಲನ್ನು ಮೊದಲನೆಯ ಬಾರಿಗೆ ನೀವು ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕೇಳಿದ್ದಕ್ಕೆ ಧನ್ಯವಾದಗಳು.